ಈಗ ಹೇಳಪ್ಪ, ನಿರ್ದೇಶಕನಾಗಿ ಮೊದಲನೇ ಸತಿ ಶಿಳ್ಳೆ ಚಪ್ಪಾಳೆ ಸಿಕ್ಕಿದಾಗ ಏನು ಅನ್ನಿಸ್ತು ನಿಂಗೆ?
ತುಂಬ ಖುಷಿ ಆಯಿತು ಸರ್. ನಾನು 2007ಲ್ಲಿದ್ದಾಗ, 6ಅಲ್ಲಿದ್ದಾಗ, ಡಿಗ್ರಿಲಿದ್ದಾಗ ಮುಂಗಾರು ಮಳೆ ನೋಡಿತ್ತು. ಮೊದಲಿಂದನೂ ಕವನ ಕವಿತೆಗಳು ತುಂಬ ಬರೀತಾ ಇದ್ದೆ. ಅದಕ್ಕಿಂತ ಮುಂಚೆ ಸಿನಿಮಾ ಮಾಡಬೇಕು ಅಂತ ಓಡಿ ಬಂದಿದ್ದೆ PUCಲೇ. ನಮ್ಮ ಮಾವ ಹೊಡೆದ್ಬಿಟ್ಟು ಓಡಿಸ್ಬಿಟ್ಟು ಡಿಗ್ರಿ ಮುಗಿಸು ಅಂತ ಕಳಿಸಿದ್ರು. ಮತ್ತೆ ನನಗೆ ಇಗ್ನೈಟ್ ಮಾಡಿದ್ದು ಮುಂಗಾರು ಮಳೆ ಮತ್ತು ದುನಿಯಾ. ಸೊ ಅದನ್ನ 2008ರಲ್ಲಿ ನಾನು ಇಂಡಸ್ಟ್ರಿಗೆ ಬಂದೆ. 16 ವರ್ಷ ಆಯಿತು ಇವತ್ತಿಗೆ ಈ ರಿಲೀಸ್, ಅಂದರೆ ಸಿನಿಮಾ ಎಕ್ಸ್ಪೀರಿಯನ್ಸ್ ಈಗ ರಿಲೀಸ್ ಆಗಿದೆ. ಇವತ್ತು ತುಂಬ ಅಂದರೆ ತುಂಬ ಖುಷಿ ಪಟ್ಟೆ. ಕಣ್ಣಲ್ಲಿ ಖಂಡಿತವಾಗೂ ನೀರು ತುಂಬಿಕೊಂಡೆ. ಯಾಕಂದರೆ ತುಂಬ ಶಿಲೆಗಳು, ಚಪ್ಪಾಳೆಗಳು, ತುಂಬ ಹೌಸ್ಫುಲ್ ಆಗಿತ್ತು ಇವತ್ತು ಬಾಲ್ಕನಿ. Because of ಧ್ರುವ ಅವರು ಮತ್ತು ಅವರ ಒಂದು ಸಪೋರ್ಟಿಂದ, ಫ್ಯಾನ್ಸಿಂದ. ಸೊ ತುಂಬ ಖುಷಿ ಆಯ್ತು ಸರ್, ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದೇ ನೀವು ಹೇಳ್ದಂಗೆ ಮಗು ಹುಟ್ಟು, ನಾನು ಫೇಸ್ಬುಕ್ಕಲ್ಲಿ ಕೂಡ ಇದೇ ಹಾಕಿದ್ದೆ ಸರ್. ನನ್ನ 16 ವರ್ಷದ ಗರ್ಭಕ್ಕೆ ಇಂದು ಡೆಲಿವರಿ, ಡಾಕ್ಟರ್ ಬಂದ್ಬಿಟ್ಟು ಪ್ರೇಕ್ಷಕರು, ಥಿಯೇಟರೇ ಹಾಸ್ಪಿಟಲ್ಲು, ಬನ್ನಿ ನನ್ನ ಮಗುಗೆ ಹೆಸರಿಡಿ, ಅಕಸ್ಮಾತ್ ನೀವೇನಾರು ಬಂದರೆ ಸಿನಿಮಾ ಖಂಡಿತ kerebete ಸೂಪರ್ ಹಿಟ್ ಅಂತ ಹೆಸರಿಡಿ ಅಂತ ಹೇಳಿ ಬರೆದಿದ್ದೆ.
ಸೊ ಬಂದವರಿಗೆ ಧನ್ಯವಾದ ಹೇಳು, ಬರೋರನ್ನ ಕೇಳ್ಕೊ, ಅಷ್ಟೇ ನನ್ನ ಕಿವಿ ಮಾತು.
ಈ ಹೆರಿಗೆ ನೋವು ಹೆಂಗಾಗತ್ತೆ ಗೊತ್ತಾ ಸರ್? ನನಗೆ ಈಗ ಹೆರಿಗೆ ನೋವು ಅಂತಂದ್ರೆ ಅದು ಹೋಲಿಕೆನೇ ಸರಿ ಇಲ್ಲ ಅನಿಸ್ಬಿಡುತ್ತೆ. ಯಾಕೆಂದರೆ ಹೆರಿಗೆ ನೋವು ಇದ್ದಾಗ ತಾಯಿಗೆ ಖುಷಿ ಇರುತ್ತೆ. ಒಂದೇ ಒಂದು ಸರಿ ಇಡೀ ಬದುಕಲ್ಲಿ ತಾಯಿ ಆ್ಯಕ್ಚುಲಿ ಮಗು ಅಳೋ ಅಷ್ಟೊತ್ತಿಗೆ ತಾಯಿ ನಗೋದು ಒಂದೇ ಟೈಮ್ ಅಂತೆ, ಅದು ತನ್ನ ಮಗುಗೆ ಜನ್ಮ ಕೊಟ್ಟಾಗ.
ಕರೆಕ್ಟ್.
ಇಲ್ಲ ಹಂಗಲ್ವಲ್ಲ ನಮ್ಗೆ ಸರ್, ಆಲ್ರೆಡಿ
ಅಲ್ಲ, ನಿರ್ಮಾಪಕರೇ ತಂದೆ, ಅವ್ರು ಹೇಳಕ್ ಹೊರಟಿರೋದು ಖಂಡಿತ.
ಮಗು ಅಳ್ತಾ ಇದೆ, ಜನ ಬಂದಿಲ್ಲ ಅಂದ್ರೆ ಈ ಕಡೆ ತಾಯಿನೂ ಅಳೋದಾಗುತ್ತೆ, ತಾಯಿನೂ ನಗೋಕ್ಕಾಗಲ್ಲ.
ಹೌದು.
ಹಾಗಾಗಿ
ಅಲ್ಲ, ನಿರ್ಮಾಪಕ ಯಾವತ್ತೂ ತಂದೆನೇ ಸರ್, ನಿಜ.
ಅಲ್ಲಲ್ಲ, ಯಾಕಂದರೆ ಸರ್ ನನಗೆ ತುಂಬ ಖುಷಿ ವಿಚಾರ ಏನು ಗೊತ್ತಾ ಸರ್, ಇವತ್ತು ಸುಮಾರಷ್ಟು ಕಷ್ಟಪಟ್ಟು ನೀವೇ ನೋಡಿದ್ರಿ ಸರ್, ಆ್ಯಕ್ಚುಲಿ ನಾವು ಡಬ್ ಮಾಡೋಷ್ಟೊತ್ತಿಗೆ ನಿಮ್ಮದು ಕೂಡ ಕರಟಕ ದಮನಕ ಇದರಲ್ಲಿ ನಡೀತಾ ಇತ್ತು, ಯಾವುದ್ರಲ್ಲಿ ಆಕಾಶಲ್ಲಿ. ನೀವೇ ಹೇಳ್ತಿದ್ರಿ ಏನರಪ್ಪ 20-30 ದಿವಸದಿಂದ ಡಬ್ಬಿಂಗ್ ಮಾಡ್ತಾನೆ ಇದ್ದೀರಲ್ಲ ಅಂತ. ಅಂದರೆ ಒಂದು ಫ್ಯಾಷನ್ ಸರ್, ದುಡ್ಡಿದ್ದು ಮಾಡ್ತಾ ಇದ್ದಿದ್ದಲ್ಲ. ಒಂದು ನೇಟಿವಿಟಿ ಸಿನಿಮಾ ಮಾಡಿದ್ವಿ, ಅದನ್ನು ತುಂಬ ಚೆನ್ನಾಗಿ ಮಾಡಬೇಕು ಅಂತೇಳಿ ಉಸಿರು ಬಿಟ್ಟರು ಅಂದವ್ರು ಕೂಡ ಯಾರ್ಯಾರು ಆ್ಯಕ್ಟ್ ಮಾಡಿದಾರೋ ಅವ್ರನ್ನೇ ಕರೆಸಿದ್ವಿ. ಅಂದರೆ ಅದೊಂದು ಫೀಲ್ ಬರಬೇಕು, ಅದೊಂದು ಆ ಒಂದು ಏನಂತ ಕಳ್ತೀವಲ್ಲ ಸರ್, ನಮ್ಮ ಯಾರು ಆ ಭಾಗದವ್ರು ಬಂದಾಗ, ಈಗ ಎಕ್ಸಾಂಪಲ್ ಒಂದು ಮಲೆನಾಡು ಭಾಗ ಅಂತಂದ್ರೆ ಒಂದು ಸಣ್ಣ ಅಕ್ಷರ ಮಾತಾಡಿದ್ರು ಅದರದ್ದೇ ಆದ ಒಂದು ಸ್ಲ್ಯಾಂಗ್ ಇರುತ್ತೆ. ಅದೆಲ್ಲಿ ಬೇರೆಯವ್ರು ಬಂದು ಡಬ್ ಮಾಡಿಬಿಟ್ರೆ ಹೋಗ್ಬಿಡುತ್ತಾ ಅಂಥೇಳಿ ಅವ್ರನ್ನೆಲ್ಲ ಬಸ್ ಚಾರ್ಜ್ ಹಾಕಿ ಅಲ್ಲಿಂದ ಕರೆಸಿ ಎಷ್ಟೋ ಜನ ಬೈಯರು, ಏಯ್ ಇಷ್ಟು ಜನನ ಯಾರು ಡಬ್ಬಿಂಗಿಗೆಲ್ಲ ಅಲ್ಲಿಂದ ಕರೆಸ್ತಾರೆ, ಇಲ್ಲೇ ಯಾರು ಮಾಡಿಸ್ಬೋದಿತ್ತಲ್ಲ ಡಬ್ಬಿಂಗ್ ಆರ್ಟಿಸ್ಟ್. ಅಂದರೆ ಅದೊಂದು ಫ್ಯಾಷನ್ ಅಂತ ಸರ್, ಅಂದರೆ ಸಿನಿಮಾನ ಅಷ್ಟು ಚೆನ್ನಾಗಿ ಹೋಗ್ಬೇಕು ಅಂತ. ಇವತ್ತು ಎಲ್ಲರೂ ಕೂಡ ಸರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಯ್ಯ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಾರೆ. ಈ ತುಂಬ ಚೆನ್ನಾಗಿ ಅನ್ನೋದು ಏನು ಗೊತ್ತಾ ಸರ್, ಒಂದು ಹಂತದ ಅಪ್ರಿಸಿಯೇಷನ್, ಒಂದು ಹಂತದ ಸಂತೋಷ. ಅದನ್ನು ಮೀರಿದ ಸಂತೋಷ ಅನ್ನೋದು ಫೈನಲಿ ಸರ್ ಅಂದ್ರೆ ಗೆಲುವೇ ಸಂತೋಷ. ಅಂದರೆ ಗೆಲುವು ಅಂದ್ರೆ ಏನು ಸರ್, ಪ್ರೇಕ್ಷಕ ಮಹಾಪ್ರಭುಗಳು ಕನ್ನಡಿಗರ ಕೈ ಹಿಡಿದು ಅದು ಕಮರ್ಷಿಯಲಿ ದೊಡ್ಡ ಸಕ್ಸಸ್ ಆಗಬೇಕು. ಇವತ್ತು ಆ್ಯಕ್ಚುಲಿ ನಮ್ಮ ಡೈರೆಕ್ಟರ್ ಹೇಳಿದಾಗ ಸರ್ 2-3 ಮಾಲ್ಗಳು ಇವತ್ತು ಹೌಸ್ಫುಲ್ ಆಗಿದೆ.
ಅದು ನಾವು ಹಾಕಿರೋ ಬಂಡವಾಳಕ್ಕೆ ನಮ್ಮ ಎಕ್ಸ್ಪೆಕ್ಟೇಷನಿಗೆ ಹೋಗ್ತಾ ಇದೆ ಸರ್. ನಾವು ಹೊಸಬ್ರು, ನಮಗೂ ನಮ್ಮ ಯೋಗ್ಯತೆ ಗೊತ್ತಿದೆ. ಒಂದೇ ಸರಿ ಹೋ ಅಂತ ಬರೋಕ್ಕೆ ನಾವೇನು ಯಶ್ ಅಲ್ಲ, ದರ್ಶನ್ ಅಲ್ಲ, ಸುದೀಪ್ ಅವರಲ್ಲ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಆ ಟೈಮ್ ತೊಗೊಳೋದಕ್ಕೆ ಥಿಯೇಟ್ರ್ನವ್ರು ಕೊಡಬೇಕಲ್ಲ, ಹೌದ್ರಪ್ಪ ಸಿನಿಮಾ ನಿಮ್ಗೆ ಚೆನ್ನಾಗಿದೆ, ನಮ್ಗೆ ಅರ್ಥ ಆಗಿದೆ, ಆಡಿಯನ್ಸಿಗೆ ಕೂಡ ಎಲ್ಲರಿಗೂ ರೀಚ್ ಆಗಿ ಟೈಮ್ ಬೇಕು, ನಾವು ಒಂದು 2-3 ವಾರ ಇಟ್ಕೊಂಡು ನಿಮ್ಮನ್ನು ಸಾಕ್ತೀವಿ ಅಂತ ದೇವರಣೆಗೆ ಅವರೊಬ್ಬರು ಹೇಳಲ್ಲ. ಆ ಹೆದರಿಕೆನೇ ನನಗಿರೋದು.
ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.